ವೆಚ್ಚದಲ್ಲಿ ಡಾಂಬರೀಕರಣ, 1.25 ಕೋಟಿ ವೆಚ್ಚದಲ್ಲಿ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ವಾರ್ಡಿನ ಸದಸ್ಯರ ಮತ್ತು ನಮ್ಮ BMICP
ಕೈ ಬರ್ತದೆ ಕ್ಯಾಮ್ರಾ. BMRDA ಸದಸ್ಯರು
ಇವರು ಈಗ BMICP ಈ ವಾರ್ಡಿನ ಪುರಸಭಾ ಸದಸ್ಯರು ಮತ್ತು BMICP ಸದಸ್ಯರು ಅವರ ಒಂದು ಇದ್ರ ಮೇಲೆಗೆ ಕೋರಿಕೆ ಮೇರೆಗೆ ಈ ರಸ್ತೆಯನ್ನು ಮಾಡ್ತಾ ಇದ್ದೀವಿ.
ಯಾವ್ದು ಕರೆಕ್ಟಾಗಿ ಹೇಳ್ಕೊಟ್ರು
ಸರ್, ಈಗ ರಾಜ್ಯದಲ್ಲಿ CM DCM ಇಬ್ಬರು ಕೂಡ ಡೆಲ್ಲಿ ಇದ್ದಾರೆ. CM ನಿನ್ನೆ ಡೆಲ್ಲಿ ಹೇಳಿದ್ದಾರೆ, 5 ವರ್ಷವೂ ಕೂಡ ನಾನೇ CM ಆಗಿರ್ತೀನಿ. DKಶಿ ಅವ್ರಿಗೆ ಶಾಸಕರ ಬಲ ಕಡಿಮೆ ಅಂತ ಹೇಳಿದ್ದಾರೆ ಸರ್.
ಬೆಂಬಲ
ಇಲ್ಲಿ ಬಲಾಬಲದ ಪ್ರಶ್ನೆ ಬರೋದಿಲ್ಲ. ಇದು ಕಾಂಗ್ರೆಸ್ ಪಕ್ಷ, ಇಲ್ಲಿ ಹೈಕಮಾಂಡ್ನ ತೀರ್ಪೇ ಅಂತಿಮ. ಬಟ್ ನಾವು CM ಅವರು 5 ವರ್ಷ ಇರ್ತಾರೋ ಇನ್ನು 10 ವರ್ಷ ಇರ್ತಾರೋ ಅದು ಪ್ರಶ್ನೆ ನಮಗೆ ಗೊತ್ತಿಲ್ಲ. ಆದರೆ CM ಅವರ ನಂತರ ನಮ್ಮ DK Shivakumar ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಅಂದ್ರೆ ಸರ್ 5 ವರ್ಷ ಅವರೇ ಆಗ್ತೀನಿ ಅಂತ CM ಅವರೇ ಖುದ್ದು ಹೇಳಿರೋದ್ರಿಂದ ಹೈಕಮಾಂಡ್ ಅವ್ರಿಗೆ ಬೆಂಬಲ ಸಿಕ್ಕಿದ್ಯಾ ಅಂತೇಳಿ.
ಅದನ್ನು ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಮಾತಾಡ್ತಕ್ಕಂಥದ್ದು ನನಗೆ ಆ ಶಕ್ತಿ ಇಲ್ಲ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ತಕ್ಕಂಥದ್ದು, ಹೇಳಿಕೆ ಕೊಡ್ತಕ್ಕಂಥದ್ದು ಶಕ್ತಿ ನನಗಿಲ್ಲ. ನಾವು ಅದನ್ನು ಅಲ್ಲಗಳೆಯೋದಿಲ್ಲ. ನಾನು ಹೇಳೋದು CM ನಂತರ ಅವಕಾಶ ನಮ್ಮ ನಾಯಕರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಯಾವಾಗಲಾದರೂ ಸರ್, ಆದರೆ ಈ ಟರ್ಮ್ ಏನಾ ಅಥವಾ ನೆಕ್ಸ್ಟ್ ಟರ್ಮ್?
ಯಾವಾಗಲಾದ್ರೂ ಹೈಕಮಾಂಡ್ ಯಾವಾಗ ಹೇಳ್ತದೋ ಅವಾಗ.
ಅಂದ್ರೆ ಸರ್ ಈಗ ಈ ವಿಚಾರ ಮಾತಾಡಿದ್ರೆ ಶಾಸಕರಿಗೆ ನೋಟಿಸ್ ಕೊಡ್ತಾರೆ, ಶಾಸಕರಿಗೆ ಎಚ್ಚರಿಕೆ ಕೊಡ್ತಾರೆ. ಖುದ್ದು CM ಕೂಡ CM ಅವರೇ ನಾನೇ 5 ವರ್ಷ CM ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ.
ನಮಗೆ ಯಾರೂ ನೋಟಿಸ್ ಕೊಟ್ಟಿಲ್ಲ, CMಗೂ ನೋಟಿಸ್ ಕೊಡೋಕ್ಕಾಗಲ್ಲ. ಅದನ್ನು ಹೈಕಮಾಂಡ್ ನೋಡ್ಕೊತದೆ. ಹೈಕಮಾಂಡ್ ಅದ್ರ ಬಗ್ಗೆ ಗಮನ ಹರಿಸ್ತದೆ. ಉತ್ತಮವಾದಂಥ ಕೆಲಸ ಮಾಡ್ತಾವ್ರೆ, ಮಾಡ್ಕೊಂಡು ಹೋಗಲಿ, ನಂತರ ನಮ್ಗೆ ಅವಕಾಶ ಮಾಡಿಕೊಡ್ಲಿ ಅಂತ ನನ್ನ ಬೇಡಿಕೆ.
ಹಂಗಾರೆ DK Shivakumar ಅವ್ರಿಗೆ ಶಾಸಕರ ಬಲ ಇಲ್ವಾ ಸರ್? ಹಂಗಾರೆ?
ಅದನ್ನು ನಾನು ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಎಲ್ರಿಗೂ ಎಲ್ಲರೂ ಬಲನೂ ಇರಲ್ಲ, ಕೆಲವ್ರಿಗೆ ಕೆಲವ್ರದ್ದು. ಈಗ CM ಸ್ವಲ್ಪ ಜಾಸ್ತಿ ಇದ್ದರೆ ಅದಕ್ಕೆ ಅದ್ರ ನೆಕ್ಸ್ಟ್ ಸ್ಥಾನ ನಮ್ಮ DK Shivakumar ಇರ್ತದೆ. ಹಂಗೆ ಹಂತ ಹಂತವಾಗಿರ್ತದೆ, ಎಲ್ಲರಿಗೂ ಎಲ್ಲರ ಬಲ ಇರ್ತದೆ.
ಅಂದ್ರೆ ಸರ್ ಹಿಂದೆ ಸರ್ ದೆಹಲಿಯಲ್ಲಿ ಮಾತುಕತೆ ಆಗಿತ್ತು, 2.5 ವರ್ಷ ಆದ್ಮೇಲೆ ಕೊಡ್ತಾರೆ ಅಂತ ಹೇಳಿ.
ಅದೇನನ್ ಮಾಧ್ಯಮದವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ನಮ್ಗೆ ಚರ್ಚೆಗೆ ನಮ್ಮನ್ನು ಕರೆದಾರೆ ಹೈಕಮಾಂಡು.
ನೀವಿರ್ಲಿಲ್ವಾ ಸರ್ ಅವತ್ತು ದೆಹಲಿಲಿ? ಮುಂದೆ ಕೂಡ ನನ್ನ ನಾಯಕತ್ವದಲ್ಲೇ ಚುನಾವಣೆ ಎದುರಿಸ್ತೀವಿ ಅಂತೇಳಿ.
ಅವ್ರ ನಾಯಕತ್ವನೂ ಬೇಕಲ್ಲಪ್ಪ. ಸಿದ್ದರಾಮಣ್ಣವ್ರನ್ನ ಬಿಟ್ಟು ನಾವು ಚುನಾವಣೆ ಮಾಡೋಕ್ಕಾಯ್ತದ? ಸಿದ್ದರಾಮಣ್ಣ, DK Shivakumar, Parameshwar, ಎಲ್ಲರ ನಾಯಕತ್ವನೂ, ಖರ್ಗೆ ಸಾಹೇಬರು, ಎಲ್ಲರ ನಾಯಕತ್ವನೂ ಬೇಕು.
ಖರ್ಗೆ
ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ. ಒಂದು ಜಾತಿಯನ್ನು ನಂಬಿಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪಕ್ಷ ಅಲ್ಲ ಇದು. ಎಲ್ಲ ವರ್ಗದ ಜನ ನಾಯಕತ್ವ ಇರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ಶಕ್ತಿ.
ಸರ್, ಈಗ ಸುರ್ಜೇವಾಲ ಅವರು ಒಂದು ಶಾಸಕರುಗಳನ್ನು ಆಲಿಸಿದ್ರು. ಶಾಸಕರ ಜೊತೆ ಬರೀ ಅಭಿವೃದ್ಧಿ ವಿಚಾರಗಳ ಚರ್ಚೆ ಆಯ್ತಾ ಅಥವಾ ಈ ಬಗ್ಗೆ ಇಲ್ಲಿ ಸ್ಥಳೀಯ ಶಾಸಕ?
ರಾಜಕೀಯ ಚರ್ಚೆ ಆಗಿಲ್ಲ ಅಂತ ನಾನು ಈಗಾಗಲೇ ಸ್ಪಷ್ಟನೆ ಮಾಡಿದ್ದೀನಿ.
ಬರೀ ಅಭಿವೃದ್ಧಿ ವಿಚಾರನೇ ಚರ್ಚೆ ಆಗಿದ್ದು, ನಮ್ಮ ಸಮಸ್ಯೆಗಳೇನು ಅಭಿವೃದ್ಧಿ ವಿಚಾರದಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ವಿಚಾರದ ಬಗ್ಗೆ ಚರ್ಚೆ ಆಯಿತು. ಅದು ಬಿಟ್ಟು ಬೇರೆ ಏನು ಚರ್ಚೆ ಆಗಿಲ್ಲ.
ಒಂದಷ್ಟು ಸಾಕಷ್ಟು ಶ್ರೀಗಳು ಕೂಡ ಆಗಬೇಕು, ಅವ್ರಿಗೆ ಅವಕಾಶ ಸಿಗಬೇಕು, ಶ್ರಮ ಇದೆ ಅವ್ರದ್ದು ಚುನಾವಣೆಯಲ್ಲಿ, ಲಾಸ್ಟ್ ಚುನಾವಣೆಯಲ್ಲಿ ಅನ್ನೋ ಬಗ್ಗೆ ಹೇಳಿದರು
ಡಿ ಕೆ ಶಿವಕುಮಾರ್
ನಿಮಗೂ ಕೂಡ ಒಂದು ಇದು ಅಭಿಪ್ರಾಯ ಇದೆ, ಮಾಧ್ಯಮದವ್ರಿಗೂ ಕೂಡ ಎಲ್ರಿಗೂ ಅಭಿಪ್ರಾಯ ಇದೆ. ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಬಾರಿ ಕಾಂಗ್ರೆಸ್ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಅದು ಜನಜನಿತ, ಸಾರ್ವಜನಿಕವಾಗಿ ಸಾರ್ವಜನಿಕರು ಚರ್ಚೆ ಮಾಡ್ತಿರ್ತಕ್ಕಂಥ ವಿಚಾರ. ಅದಾಗಬೇಕು ಅಂತ ನಾಳೆ ಮಾಡಿಬಿಡಿ ಸಿದ್ದರಾಮಣ್ಣವ್ರು ನಿಲ್ಲಿಸ್ಬಿಟ್ಟು ಅಂತ ನಾವು ಕೇಳಲ್ಲ. ಸಿದ್ದರಾಮಣ್ಣಂತರ ಸ್ಥಾನ ಡಿ ಕೆ ಶಿವಕುಮಾರ್ ಸಿಗಲಿ.
ಅಲ್ಲ ಸರ್, ಈಗ ಅದೇ ಚರ್ಚೆ ಆಗ್ತಾ ಇರೋದು ಸರ್, ನಂತರದ ಸ್ಥಾನ ಅಂತ ಅಂದ್ರೆ ಅದೇ ಯಾವಾಗ ಅಂತ ಹೇಳಿ
ಅದನ್ನು ನಾನು ಹೈಕಮಾಂಡ್ ಅಲ್ಲ ಅಂತ ಹೇಳಿಲ್ವ ನಾನು? ಅದನ್ನು ಹೈಕಮಾಂಡ್ ಹೇಳ್ಬೇಕು, ನಾವಲ್ಲ ಹೇಳೋದು.
ಸರ್. ನಿನ್ನೆ ಮತ್ತೊಂದು ಮಾತು ಹೇಳ್ತಾರೆ CM, ಈಗ ಸದ್ಯಕ್ಕೆ ಸಚಿವ ಸಂಪುಟ ವಿಸ್ತರಣೆ ಆಗಲ್ಲ, ಅದ್ರ ಬಗ್ಗೆ ಯಾವುದೂ ಚರ್ಚೆ ಇಲ್ಲ ಅಂತ.
ವಿಸ್ತರಣೆ
ಅಂದರೆ ಈಗ ಆಲ್ರೆಡಿ ಇರೋ ಸಚಿವರ ಬಗ್ಗೆನೇ ಶಾಸಕರುಗಳು ಬೇಸರ ವ್ಯಕ್ತಪಡ್ತಿದ್ದಾರೆ.
ಅಸಮಾಧಾನ
ಅದನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಹೈಕಮಾಂಡ್ ಇದೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಈ ಸತಿ ಕೊಡ್ತಾರೆ ಅಂತ ಅನ್ಸುತ್ತೆ ಸರ್?
ಕೊಡ್ತಾರೆ ನಿರೀಕ್ಷೆ ಐತಲ್ಲ ಸರ್, ಮಾಡ್ತಾರೆ, ಕ್ಯಾಬಿನೆಟ್ನ ಮಾಡ್ತಾರೆ, ರಿಶಫಲ್ ಮಾಡ್ತಾರೆ ಅಂತೇಳಿ.
ಸರ್.
ಆಸೆ ನಮಗೂ ಆಗಬೇಕು ಅಂತ ಹೈಕಮಾಂಡ್ ಒಪ್ಕೋಬೇಕಲ್ಲ.